ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಹನ್ನೆರಡು ತೊಂಬತ್ತೊಂಬತ್ತು. ಸಂಕಲ್ಪ ಶಕ್ತಿಯ ಮಹತ್ವವನ್ನರಿತು ಅದನ್ನು ಹೆಚ್ಚಿಸಿ ಮತ್ತು ಪ್ರಯೋಗದಲ್ಲಿ ತನ್ನಿ. ಇಂದು ಅತ್ಯುನ್ನತ ತಂದೆ ತಮ್ಮ ನಾಲ್ಕಾರು ಕಡೆಯ ಶ್ರೇಷ್ಠ ಮಕ್ಕಳನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಏಕೆಂದರೆ ಇಡೀ ವಿಶ್ವದ ಆತ್ಮಗಳಲ್ಲಿ ತಾವು ಮಕ್ಕಳು ಶ್ರೇಷ್ಠ ಅಂದರೆ ಹೈಯೆಸ್ಟ್ ಆಗಿದ್ದೀರಿ. ಜಗತ್ತಿನವರು ಹೈಯೆಸ್ಟ್ ಇನ್ the world ಎಂದು ಹೇಳ್ತಾರೆ, ಅದು ಕೂಡ ಒಂದು ಜನ್ಮಕ್ಕಾಗಿ. ಆದರೆ ತಾವು ಮಕ್ಕಳು ಹೈಯೆಸ್ಟ್ ಶ್ರೇಷ್ಠ ಇಡೀ ಕಲ್ಪದಲ್ಲಿ ಆಗಿದ್ದೀರಿ. ಇಡೀ ಕಲ್ಪದಲ್ಲಿ ತಾವು ಶ್ರೇಷ್ಠರಾಗಿದ್ದೀರಿ, ಗೊತ್ತಿದೆಯಲ್ಲವೇ? ತಮ್ಮ ಅನಾದಿ ಕಾಲವನ್ನು ನೋಡಿ, ಅನಾದಿ ಕಾಲದಲ್ಲೂ ಕೂಡ ತಾವು ಎಲ್ಲ ಆತ್ಮರು ತಂದೆಯ ಜೊತೆ ಸಮೀಪದಲ್ಲಿರುವಂಥವರಾಗಿದ್ದೀರಿ. ನೋಡುತ್ತಿದ್ದೀರಿ, ಅನಾದಿ ರೂಪದಲ್ಲಿಯೂ ತಂದೆಯ ಜೊತೆ ಜೊತೆಗೆ ಸಮೀಪದಲ್ಲಿರುವಂತಹ ಶ್ರೇಷ್ಠ ಆತ್ಮಗಳಾಗಿದ್ದೀರಿ. ಎಲ್ಲರೂ ಇರ್ತಾರೆ, ಆದರೆ ತಮ್ಮ ಸ್ಥಾನ ಬಹಳ ಸಮೀಪದಲ್ಲಿದೆ. ಆದ್ದರಿಂದ ಅನಾದಿ ರೂಪದಲ್ಲೂ ಕೂಡ ಅತ್ಯುನ್ನತ ಸ್ಥಾನದಲ್ಲಿದ್ದೀರಿ. ನಂತರ ಆದಿಕಾಲಕ್ಕೆ ಬನ್ನಿ, ಅಲ್ಲಿ ಎಲ್ಲ ಮಕ್ಕಳು ದೇವತಾ ಸ್ಥಾನದಲ್ಲಿ ದೇವತಾ ರೂಪದಲ್ಲಿದ್ದೀರಿ. ತಮ್ಮ ದೇವತಾ ಸ್ವರೂಪ ನೆನಪಿದೆಯೇ? ಆದಿಕಾಲದಲ್ಲಿ ಸರ್ವಪ್ರಾಪ್ತಿ ಸ್ವರೂಪರಾಗಿದ್ದೀರಿ. ತನು ಮನ ಧನ ಮತ್ತು ಜನ ನಾಲ್ಕು ಸ್ವರೂಪಗಳಲ್ಲಿ ಶ್ರೇಷ್ಠರಾಗಿದ್ದೀರಿ. ಸದಾ ಸಂಪನ್ನರಾಗಿದ್ದೀರಿ. ಸರ್ವಪ್ರಾಪ್ತಿಯ ಸ್ವರೂಪರಾಗಿದ್ದೀರಿ. ಇಂತಹ ದೇವತಾ ಪದವಿ ಬೇರೆ ಯಾವ ಆತ್ಮಗಳಿಗೂ ಲಾಭ ಲಭ್ಯವಾಗುವುದಿಲ್ಲ. ಧರ್ಮಾತ್ಮರೇ ಆಗಿರಲಿ, ಮಹಾತ್ಮರೇ ಆಗಿರಲಿ, ಆದರೆ ಇಂತಹ ಸರ್ವಪ್ರಾಪ್ತಿಗಳಿಂದ ಶ್ರೇಷ್ಠ ಅಪ್ರಾಪ್ತಿಯ ಕುರುಹು ಇಲ್ಲ. ಈ ರೀತಿ ಯಾರೂ ಕೂಡ ಅನುಭವ ಮಾಡಲು ಸಾಧ್ಯವಿಲ್ಲ. ಮಧ್ಯಕಾಲದಲ್ಲಿ ಬನ್ನಿ, ಮಧ್ಯಕಾಲದಲ್ಲಿ ಕೂಡ ತಾವು ಆತ್ಮರು ಪೂಜ್ಯರಾಗುತ್ತೀರಿ. ತಮ್ಮ ಜಡಚಿತ್ರಗಳು ಪೂಜಿಸಲ್ಪಡ್ತವೆ. ಇನ್ಯಾವ ಆತ್ಮಗಳದ್ದು ಇಂಥ ವಿಧಿಪೂರ್ವಕ ಪೂಜೆ ಆಗೋದಿಲ್ಲ. ಹೇಗೆ ಪೂಜ್ಯ ಆತ್ಮಗಳ ಪೂಜೆ ವಿಧಿಪೂರ್ವಕವಾಗಿ ಆಗುತ್ತದೆಯೋ ಆ ರೀತಿ ವಿಧಿಪೂರ್ವಕ ಪೂಜೆ ಇನ್ಯಾರದ್ದೂ ಆಗುತ್ತದೆಯೇ? ತಾವು ಕರ್ಮಯೋಗಿಗಳಾಗಿದ್ದರಿಂದ ಪ್ರತಿಯೊಂದು ಕರ್ಮದ ಪೂಜೆ ಆಗ್ತದೆ. ದೇವಸ್ಥಾನಗಳಲ್ಲಿ ಧರ್ಮಾತ್ಮರನ್ನು ಅಥವಾ ಮಹಾತ್ಮರನ್ನು ಒಟ್ಟಿಗೆ ಇರಿಸಿದಿರಿ ಕೂಡ ಒಟ್ಟಿಗೆ ಇರಿಸಿದರೂ ಕೂಡ ವಿಧಿಪೂರ್ವಕವಾದ ಪೂಜೆ ಆಗೋದಿಲ್ಲ. ಅದರಿಂದ ಮಧ್ಯಕಾಲದಲ್ಲಿಯೂ ಕೂಡ ಹೈಯೆಸ್ಟ್ ಅಂದರೆ ಶ್ರೇಷ್ಠರಾಗಿದ್ದೀರಿ. ನಂತರ ವರ್ತಮಾನ ಸಮಯದ ಅಂತ್ಯಕಾಲಕ್ಕೆ ಬನ್ನಿ. ಅಂತ್ಯಕಾಲದಲ್ಲಿಯೂ ಈಗ ಸಂಗಮದಲ್ಲಿ, ಸಂಗಮ ಯುಗದಲ್ಲಿ ಶ್ರೇಷ್ಠಾತ್ಮಗಳಾಗಿದ್ದೀರಿ. ಏನು ಶ್ರೇಷ್ಠತೆ ಇದೆ? ಸ್ವಯಂ ಬಾಪ್ದಾದ, ಪರಮಾತ್ಮ, ಆತ್ಮ ಮತ್ತು ಆದಿ ಆತ್ಮ ಅಂದರೆ ಬಾಪ್ದಾದ ಇಬ್ಬರ ಮೂಲಕ ಪಾಲನೆ ಪಡೀತಿದ್ದೀರಿ, ಶಿಕ್ಷಣ ಪಡೀತೀರಿ. ಜೊತೆಯಲ್ಲಿ ಸದ್ಗುರುವಿನ ಮೂಲಕ ಶ್ರೀಮತ ಪಡೆಯುವ ಅಧಿಕಾರಿಗಳಾಗಿದ್ದೀರಿ. ಅದರಿಂದ ಅನಾದಿ ಕಾಲದಲ್ಲಿ, ಆದಿಕಾಲದಲ್ಲಿ, ಮಧ್ಯಕಾಲದಲ್ಲಿ ಮತ್ತು ಈಗ ಅಂತ್ಯಕಾಲದಲ್ಲಿಯೂ ಕೂಡ ಹೈಯೆಸ್ಟ್ ಆಗಿದ್ದೀರಿ, ಶ್ರೇಷ್ಠರಾಗಿದ್ದೀರಿ. ಇಷ್ಟೊಂದು ನಶೆ ಇರುತ್ತದೆಯೇ? ಈ ಸ್ಮೃತಿಯನ್ನು ಇಮರ್ಜ್ ಮಾಡಿಕೊಳ್ಳಿ ಎಂದು ಬಾಪ್ದಾದ ಹೇಳ್ತಾರೆ. ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ ಈ ಪ್ರಾಪ್ತಿಯನ್ನು ಪುನರಾವರ್ತಿಸಿ. ಎಷ್ಟು ಸ್ಮೃತಿಯನ್ನು ಇಮರ್ಜಿಟ್ಟುಕೊಳ್ತೀರೋ ಅಷ್ಟು ಸ್ಮೃತಿಯಿಂದ ಆತ್ಮಿಕ ನಶೆ ಇರ್ತದೆ, ಸಂತೋಷವಿರ್ತದೆ, ಶಕ್ತಿಶಾಲಿಯಾಗ್ತೀರಿ. ಇಂತಹ ಹೈಯೆಸ್ಟ್ ಆತ್ಮ ಆಗಿದ್ದೀರಿ. ನಾವೇ ಹೈಯೆಸ್ಟ್ ಶ್ರೇಷ್ಠ ಆಗಿದ್ದೆವು, ಆಗಿದ್ದೇವೆ ಮತ್ತು ಸದಾ ಆಗ್ತಾ ಇರ್ತೇವೆ ಎಂಬ ನಿಶ್ಚಯ ಖಚಿತವಾಗಿದೆಯೇ? ಈ ನಶೆ ಇದೆಯೇ? ದೃಢವಾದ ನಿಶ್ಚಯವಿರುವವರು ಕೈಯೆತ್ತಿ. ಟೀಚರ್ಸ್ ಕೂಡ ಕೈ ಎತ್ತುತ್ತಿದ್ದಾರೆ. ಮಾತೆಯರು ಸದಾ ಖುಷಿಯ ಉಯ್ಯಾಲೆಯಲ್ಲಿ ತೂಗ್ತಿದ್ದಾರೆ ಅಲ್ಲವೇ? ಮಾತೆಯರಿಗೆ ಬಹಳ ನಶೆ ಇರ್ತದೆ. ಯಾವ ನಶೆ ಇರ್ತದೆ? ಬಾಬಾ ನಮಗಾಗಿ ಬಂದಿದ್ದಾರೆ, ಈ ನಶೆ ಇದೆಯಲ್ಲವೇ? ದ್ವಾಪರದಿಂದ ಎಲ್ಲರೂ ಪತನಕ್ಕೆ ಇಳಿದಿದ್ದಾರೆ. ಆದ್ರಿಂದ ತಂದೆಗೆ ಮಾತೆಯರ ಮೇಲೆ ಬಹಳ ಪ್ರೀತಿ ಇದೆ ಮತ್ತು ವಿಶೇಷವಾಗಿ ಮಾತೆಯರಿಗಾಗಿ ತಂದೆ ಬಂದಿದ್ದಾರೆ. ಮಾತೆಯರು ಖುಷಿಯಾಗ್ತಿದ್ದಾರೆ, ಆದರೆ ಸದಾ ಖುಷಿಯಾಗಿರಿ. ಹಾಗಲ್ಲ, ಈಗ ಕೈ ಎತ್ತಿದ್ದ ಕೈಯನ್ನು ಎತ್ತಿದ್ದೇವೆ ಮತ್ತು ಟ್ರೈನ್ನಲ್ಲಿ ಹೋಗುವಾಗ ಸ್ವಲ್ಪ ಸ್ವಲ್ಪವೇ ನಶೆ ಇಳಿತಾ ಹೋಗಬಾರದು. ಸದಾ ಏಕರಸ ಅವಿನಾಶಿ ನಶೆಯಾಗಿರಬೇಕು. ಕೆಲವೊಮ್ಮೆ ನಶೆಯಲ್ಲ, ಸದಾಕಾಲದ ನಶೆ ಸದಾಕಾಲದ ಖುಷಿಯನ್ನು ಕೊಡ್ತದೆ. ತಾವು ಮಾತೆಯರ ಮುಖ ಆತ್ಮಿಕ ಗುಲಾಬಿಯಂತೆ ದೂರದಿಂದ ಕಾಣಿಸಬೇಕು. ಏಕೆಂದರೆ ಈ ವಿಶ್ವವಿದ್ಯಾಲಯದ ಮಾತು ಎಲ್ಲರಿಗೂ ಇಷ್ಟವಾಗ್ತದೆ. ವಿಶೇಷತೆ ಏನೆಂದರೆ ಮಾತೆಯರು ಆತ್ಮಿಕ ಗುಲಾಬಿಯಂತೆ ಸದಾ ಅರಳುವ ಹೂವುಗಳಾಗಿದ್ದಾರೆ ಮತ್ತು ಮಾತೆಯರೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಮಾತೆಯರು ಇಂತಹ ಮಹಾನ್ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಮಹಾಮಂಡಲೇಶ್ವರರೇ ಆಗಿರಲಿ, ಆದರೆ ಅವರು ಕೂಡ ಮಾತೆಯರೇ ನಿಮಿತ್ತರಾಗಿದ್ದಾರೆ ಎಂದು ಅರ್ಥ ಮಾಡಿಕೊಂಡಿದ್ದಾರೆ. ಹಾಗೂ ಮಾತೆಯರು ಇಂಥ ಶ್ರೇಷ್ಠ ಕಾರ್ಯವನ್ನು ಸಹಜವಾಗಿ ನಡೆಸ್ತಿದ್ದಾರೆ. ಮಾತೆಯರ ಬಗ್ಗೆ ಒಂದು ಮಾತಿದೆ, ಅದು ನಿಜವಲ್ಲ, ಆದರೆ ಮಾತಿದೆ. ಇಬ್ಬರು ಮಾತೆಯರು ಒಟ್ಟಿಗೆ ಯಾವುದೇ ಕೆಲಸವನ್ನು ಮಾಡುವುದು ಕಷ್ಟ. ಆದರೆ ಇಲ್ಲಿ ಯಾರು ನಿಮಿತ್ತರಾಗಿದ್ದಾರೆ? ಮಾತೆಯರೇ ಅಲ್ಲವೇ? ಭೇಟಿಯಾಗಲು ಬಂದಾಗ ಏನನ್ನು ಕೇಳ್ತಾರೆ? ಮಾತೆಯರು ನಡೆಸ್ತಿದ್ದಾರೆ. ಪರಸ್ಪರ ಜಗಳವಾಡುವುದು ಆಗುವುದಿಲ್ಲವೇ? ಗಲಾಟೆ ಮಾಡುವುದಿಲ್ಲವೇ? ಆದರೆ ಅವರಿಗೆ ಏನು ಗೊತ್ತು? ಅವರು ಸಾಧಾರಣ ಮಾತೆಯರಲ್ಲ. ಇವರು ಪರಮಾತ್ಮನ ಮೂಲಕ ಮಾಡಿರುವಂತಹ ಆತ್ಮಗಳು ಮಾತೆಯರಾಗಿದ್ದಾರೆ. ಪರಮಾತ್ಮನ ವರದಾನ ಇವರನ್ನು ನಡೆಸುತ್ತಿದೆ. ಪಾಂಡವರು ಮಾತೆಯರಿಗೆ ಗೌರವವಿದೆ, ನಮಗೇನೂ ಇಲ್ಲ ಎಂದು ತಿಳಿದುಕೊಂಡಿಲ್ಲ ತಾನೆ? ತಮ್ಮದು ಕೂಡ ಗಾಯನವಿದೆ. ಪಂಚಪಾಂಡವರು ಎಂಬ ಗಾಯನವಿದೆ. ಶಕ್ತಿಯರ ಜೊತೆಗೆ ಏಳು ಶೀತಲೆಯರ ಶೀತಲೆಯರನ್ನು ತೋರಿಸ್ತಾರೆ. ಹಾಗೆಯೇ ಒಬ್ಬ ಪಾಂಡವನನ್ನು ತೋರಿಸ್ತಾರೆ. ಮತ್ತು ಪಾಂಡವರಿಲ್ಲದೆ ಮಾತೆಯರು ನಡೆಸಲಾಗೋದಿಲ್ಲ. ಮಾತೆಯರ ವಿನಃ ಪಾಂಡವರು ನಡೆಸಲಾಗೋದಿಲ್ಲ. ಎರಡು ಭುಜಗಳು ಬೇಕು. ಆದರೆ ಮಾತೆಯರನ್ನು ಬಹಳ ಪತನಕ್ಕೆ ಇಳಿಸಿದ್ದಾರಲ್ಲವೇ? ಅದರಿಂದ ತಂದೆ ಮಾತೆಯರನ್ನು ಯಾರು ಜಗತ್ತು ಅಸಂಭವ ಎಂದು ತಿಳಿದುಕೊಂಡಿತ್ತು ಅವರಿಂದ ಸಂಭವ ಮಾಡಿ ತೋರಿಸ್ತಿದ್ದಾರೆ. ಮಾತೆಯರನ್ನು ನೋಡಿ ತಾವು ಖುಷಿಯಾಗಿದ್ದೀರಲ್ಲವೇ ಅಥವಾ ಇಲ್ಲವೇ? ಖುಷಿಯಾಗಿದ್ದೀರಿ ತಾನೆ? ಒಂದು ವೇಳೆ ಮಾತೆಯರನ್ನು ತಂದೆ ನಿಮಿತ್ತ ಮಾಡಿರದಿದ್ದರೆ ಹೊಸ ಜ್ಞಾನ ಹೊಸ ಸಿಸ್ಟಮ್ ಆಗಿರುವ ಕಾರಣ ಪಾಂಡವರನ್ನು ನೋಡಿ ಬಹಳ ಘರ್ಷಣೆ ಆಗ್ತಿತ್ತು. ಹೊಸ ಜ್ಞಾನವಾಗಿರೋದರಿಂದ ಮಾತೆಯರು ಗುರಾಣಿಯಾಗಿದ್ದಾರೆ. ಹೊಸ ಮಾತುಗಳಿವೆ. ಆದರೆ ಸೋ ಸಹೋದರಿಯರಿಗೆ ಸಹೋದರರು ಸದಾ ಜೊತೆಯಾಗಿದ್ದಾರೆ. ಪಾಂಡವರು ತಮ್ಮ ಕಾರ್ಯದಲ್ಲಿ ಮುಂದಿದ್ದಾರೆ ಹಾಗೂ ಸಹೋದರಿಯರು ತಮ್ಮ ಕಾರ್ಯದಲ್ಲಿ ಮುಂದಿದ್ದಾರೆ. ಇಬ್ಬರ ಪರಾಮರ್ಶತೆಯಿಂದ ಪ್ರತಿ ಕಾರ್ಯ ನಿರ್ವಿಘ್ನವಾಗಿ ನಡೀತಾ ಇದೆ. ಬಾಪ್ದಾದ ಪ್ರತಿದಿನ ಮಕ್ಕಳ ಭಿನ್ನ ಭಿನ್ನ ಕಾರ್ಯಗಳನ್ನು ನೋಡ್ತಾ ಇರ್ತಾರೆ. ಹೊಸ ಹೊಸ ಪ್ಲಾನ್ಗಳು ಆಗ್ತಲೇ ಇರ್ತವೆ. ಸಮಯ ಎಲ್ಲರಿಗೂ ನೆನಪಿದೆ. ನೆನಪಿದೆಯೇ? ತೊಂಬತ್ತೊಂಬತ್ತು ಚಕ್ರವೂ ಪೂರ್ತಿ ಆಯಿತಲ್ಲವೇ? ಏನು ಯೋಚಿಸುತ್ತಿದ್ದೀರಿ? ವರ್ಷ ತೊಂಬತ್ತೊಂಬತ್ತು ಬಂದಿತು, ತೊಂಬತ್ತೊಂಬತ್ತು ಬಂದಿತು. ಆದರೆ ತಮ್ಮೆಲ್ಲರಿಗೂ ಸೇವೆ ಮಾಡುವ ವರ್ಷ, ನಿರ್ವಿಘ್ನವಾಗಿರುವ ವರ್ಷ ಸಿಕ್ಕಿತು. ನೋಡಿ, ತೊಂಬತ್ತೊಂಬತ್ತರಲ್ಲಿಯೇ ಮೌನ ಬಟ್ಟೆಗಳನ್ನು ಮಾಡ್ತಿದ್ದೀರಲ್ಲವೇ? ಜಗತ್ತು ಭಯಭೀತವಾಗಿದೆ ಮತ್ತು ತಾವು ಅವರೆಷ್ಟು ಭಯಗೊಂಡಿದ್ದಾರೋ ಅಷ್ಟೇ ತಾವೆಲ್ಲರೂ ನೆನಪಿನ ಆಳದಲ್ಲಿ ಹೋಗ್ತಿದ್ದೀರಿ. ಮನಸ್ಸಿನ ಮೌನವೇ ಆಗಿದೆ. ಜ್ಞಾನಸಾಗರನ ಆಳದಲ್ಲಿ ಯೋಗ್ ಹೋಗಿ ಹೊಸ ಹೊಸ ಅನುಭವಗಳ ರತ್ನಗಳನ್ನು ಪಡೆಯೋದು. ಬಾಪ್ದಾದ ಈ ಹಿಂದೆಯೇ ಸೂಚನೆಯನ್ನು ಕೊಟ್ಟಿದ್ದಾರೆ. ವರ್ತಮಾನ ಹಾಗೂ ಭವಿಷ್ಯವನ್ನು ಮಾಡಿಕೊಳ್ಳುವುದು ಎಲ್ಲದಕ್ಕಿಂತ ದೊಡ್ಡ ಸಂಪತ್ತಾಗಿದೆ. ಅದಾಗಿದೆ ಶ್ರೇಷ್ಠ ಸಂಕಲ್ಪದ ಖಜಾನೆ. ಸಂಕಲ್ಪದ ಶಕ್ತಿ ಬಹಳ ದೊಡ್ಡ ಶಕ್ತಿಯಾಗಿದೆ. ಅದು ತಾವು ಮಕ್ಕಳ ಬಳಿ ಇದೆ. ಶ್ರೇಷ್ಠ ಸಂಕಲ್ಪದ ಶಕ್ತಿ. ಸಂಕಲ್ಪಗಳು ಎಲ್ಲರ ಬಳಿಯೂ ಇವೆ. ಆದರೆ ಶ್ರೇಷ್ಠ ಶಕ್ತಿ, ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ ಶಕ್ತಿ, ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವ ಶಕ್ತಿ, ಇದು ತಮ್ಮ ಬಳಿ ಮಾತ್ರವೇ ಇದೆ. ಮತ್ತು ಎಷ್ಟು ಮುಂದುವರಿಯುತ್ತೀರೋ ಈ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡ್ತಾ ಹೋಗ್ತೀರಿ, ವ್ಯರ್ಥ ಮಾಡೋದಿಲ್ಲ. ವ್ಯರ್ಥವಾಗಿ ಕಳೆಯುವ ಮುಖ್ಯ ಕಾರಣವೆಂದರೆ ವ್ಯರ್ಥ ಸಂಕಲ್ಪ. ಮೆಜಾರಿಟಿ ಮಕ್ಕಳಲ್ಲಿ ಇಡೀ ದಿನ ವ್ಯರ್ಥ ಸಂಕಲ್ಪ ಇನ್ನೂ ಕೂಡ ಇದೆ ಎಂದು ಬಾಪ್ದಾದರವರು ನೋಡಿದ್ದಾರೆ. ಹೇಗೆ ಭೌತಿಕ ಧನವನ್ನು ಎಕಾನಮಿಯಿಂದ ಉಪಯೋಗಿಸುವವರು ಸದಾ ಸಂಪನ್ನರಾಗಿರ್ತಾರೆ ಮತ್ತು ವ್ಯರ್ಥವಾಗಿ ಕಳೆಯೋರು ಮೋಸ ಹೋಗ್ತಾರೆ. ಹಾಗೆಯೇ ಶ್ರೇಷ್ಠ ಶುದ್ಧ ಸಂಕಲ್ಪಗಳಲ್ಲಿ ಎಷ್ಟು ಶಕ್ತಿ ಇದೆ ಎಂದರೆ ತಮ್ಮ ಕ್ಯಾಚಿಂಗ್ ಪವರ್ ವೈಬ್ರೇಷನ್ ಅನ್ನು ಕ್ಯಾಚ್ ಮಾಡುವ ಶಕ್ತಿ ಬಹಳ ಹೆಚ್ಚಾಗ್ತದೆ.
ಈ ವೈರ್ಲೆಸ್ ಟೆಲಿಫೋನ್ ಹೇಗೆ ಈ ಸೈನ್ಸ್ನ ಸಾಧನಗಳು ಕೆಲಸ ಮಾಡುತ್ತಿವೆಯೋ ಹಾಗೆ ಶುದ್ಧ ಸಂಕಲ್ಪಗಳ ಖಜಾನೆ ಹೀಗೆಯೇ ಕೆಲಸ ಮಾಡ್ತದೆ. ಲಂಡನ್ನಲ್ಲಿ ಕುಳಿತಿರುವ ಯಾವುದೇ ಆತ್ಮದ ವೈಬ್ರೇಷನ್ ಈ ವೈರ್ಲೆಸ್ ಅಥವಾ ಟೆಲಿಫೋನಿನಷ್ಟೇ ಸ್ಪಷ್ಟವಾಗಿ ನಿಮಗೆ ಕ್ಯಾಚ್ ಆಗ್ತವೆ. ಎಷ್ಟೊಂದು ಸಾಧನಗಳು ಬಂದಿವೆ, ಇವುಗಳಿಗಿಂತ ಸ್ಪಷ್ಟವಾಗಿ ತಮ್ಮ ಕ್ಯಾಚಿಂಗ್ ಪವರ್ ಏಕಾಗ್ರತೆಯ ಶಕ್ತಿಯಿಂದ ಹೆಚ್ಚಾಗ್ತದೆ. ಈ ಆಧಾರಗಳು ಅಂತ್ಯಗೊಳ್ತವೆ. ಈ ಎಲ್ಲಾ ಸಾಧನಗಳು ಯಾವ ಆಧಾರದ ಮೇಲಿವೆ? ಬೆಳಕಿನ ಆಧಾರದ ಮೇಲೆ. ಯಾವೆಲ್ಲ ಸುಖದ ಸಾಧನಗಳಿವೆ? ಮೆಜಾರಿಟಿ ಬೆಳಕಿನ ಆಧಾರದ ಮೇಲಿವೆ. ಹಾಗಾದರೆ ತಮ್ಮ ಆಧ್ಯಾತ್ಮಿಕ ಬೆಳಕು, ಆತ್ಮದ ಬೆಳಕು ಈ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲವೇ? ನಿಮಗೆ ಬೇಕಾದ ಯಾವುದೇ ಕಂಪನಗಳನ್ನು ನೀವು ಸಮೀಪದಲ್ಲಿ ಅಥವಾ ದೂರದಲ್ಲಿ ಕ್ಯಾಚ್ ಮಾಡಲು ಸಾಧ್ಯವಾಗ್ತದೆ. ಈಗ ಏನಾಗಿದೆ? ಏಕಾಗ್ರತೆಯ ಶಕ್ತಿ, ಮನಸ್ಸು ಬುದ್ಧಿ ಎರಡು ಏಕಾಗ್ರವಾದರೆ ಮಾತ್ರ ಕ್ಯಾಚಿಂಗ್ ಪವರ್ ಇರ್ತದೆ. ಬಹಳ ಅನುಭವ ಮಾಡುವಿರಿ, ಸಂಕಲ್ಪ ಮಾಡಿದಿರಿ. ನಿಸ್ವಾರ್ಥ, ಸ್ವಚ್ಛ, ಸ್ಪಷ್ಟ ಇವು ಬಹಳ ಬೇಗ ಅನುಭವ ಮಾಡಿಸ್ತವೆ. ಮೌನದ ಶಕ್ತಿಯ ಮುಂದೆ ಈ ವಿಜ್ಞಾನ ಶಕ್ತಿ ತಲೆಬಾಗ್ತದೆ. ಇಂದಿಗೂ ಕೂಡ ವಿಜ್ಞಾನದಲ್ಲಿ ಕೆಲವು ಇತ್ಯರ್ಥವಾಗದ ವಿಷಯಗಳಿಗೆ ಅದನ್ನು ತುಂಬಬೇಕಾಗಿದೆ. ಅದರಿಂದ ಬಾಪ್ದಾದ ಮತ್ತೊಮ್ಮೆ ಅಂಡರ್ಲೈನ್ ಮಾಡಿಸ್ತಿದ್ದಾರೆ. ಅಂತಿಮ ಸ್ಟೇಜ್, ಅಂತಿಮ ಸೇವೆ, ಈ ಸಂಕಲ್ಪ ಶಕ್ತಿ ಬಹಳ ಫಾಸ್ಟ್ ಆಗಿ ಸೇವೆಯನ್ನು ಮಾಡಿಸ್ತದೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮೇಲೆ ಇನ್ನೂ ಹೆಚ್ಚು ಅಟೆನ್ಷನ್ ಕೊಡಿ. ಇದನ್ನು ಉಳಿಸಿರಿ, ಜಮಾ ಮಾಡಿರಿ, ಬಹಳ ಉಪಯುಕ್ತವಾಗಿದೆ. ಈ ಸಂಕಲ್ಪದ ಶಕ್ತಿಯನ್ನು ಪ್ರಯೋಗಿಸುವವರಾಗಿರಿ. ವಿಜ್ಞಾನಕ್ಕೆ ಏಕೆ ಮಹತ್ವವಿದೆ? ಪ್ರಯೋಗದಲ್ಲಿ ತಂದಾಗ ವಿಜ್ಞಾನ ಉತ್ತಮವಾಗಿ ಕಾರ್ಯ ನಿರ್ವಹಿಸ್ತದೆ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ತಾರೆ. ಆದ್ದರಿಂದ ಶಾಂತಿಯ ಶಕ್ತಿಯನ್ನು ಪ್ರಯೋಗದಲ್ಲಿ ತರಲು ಏಕಾಗ್ರತೆಯ ಶಕ್ತಿಯ ಅಗತ್ಯವಿದೆ. ಮತ್ತು ಏಕಾಗ್ರತೆಯ ಮೂಲ ಆಧಾರವೆಂದರೆ ಮನಸ್ಸಿನ ನಿಯಂತ್ರಣ ಶಕ್ತಿ. ಇದು ಮನೋಬಲವನ್ನು ಹೆಚ್ಚಿಸ್ತದೆ. ಮನೋಬಲಕ್ಕೆ ಬಹಳ ಮಹಿಮೆ ಇದೆ. ರಿದ್ಧಿ ಸಿದ್ಧಿಯವರು ಕೂಡ ಮನೋಬಲದ ಮುಖಾಂತರ ಅಲ್ಪಾವಧಿಯ ಪವಾಡಗಳನ್ನು ತೋರಿಸ್ತಾರೆ. ತಾವು ವಿಧಿಪೂರ್ವಕ ರಿದ್ಧಿ ಸಿದ್ಧಿ ಅಲ್ಲ, ವಿಧಿಪೂರ್ವಕವಾಗಿ ಕಲ್ಯಾಣದ ಚಮತ್ಕಾರಗಳನ್ನು ತೋರಿಸಿದರೆ ವರದಾನವಾಗ್ತದೆ. ಆತ್ಮಗಳಿಗೆ ಈ ಸಂಕಲ್ಪದ ಶಕ್ತಿಯ ಪ್ರಯೋಗ ವರದಾನವಾಗಿ ಪರಿಣಮಿಸ್ತದೆ. ಹಾಗಾಗಿ ಮನಸ್ಸನ್ನು ನಿಯಂತ್ರಿಸುವ ನಿಯಂತ್ರಣ ಶಕ್ತಿ ತಮ್ಮಲ್ಲಿದೆ ಎಂದು ಪರಿಶೀಲಿಸಿಕೊಳ್ಳಿ. ವಿಜ್ಞಾನದ ಶಕ್ತಿಯಿಂದ ಹೇಗೆ ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಆಫ್ ಮಾಡಬಹುದು, ಹಾಗೆಯೇ ಸೆಕೆಂಡಿನಲ್ಲಿ ಮನಸ್ಸಿನಲ್ಲಿ ಎಲ್ಲಿ ಬೇಕು, ಹೇಗೆ ಬೇಕು, ಎಷ್ಟು ಸಮಯ ಬೇಕು ಅಷ್ಟು ನಿಯಂತ್ರಿಸಲು ಸಾಧ್ಯವೇ? ಬಹಳ ಒಳ್ಳೊಳ್ಳೆಯ ತಮ್ಮ ಪ್ರತಿ ಹಾಗೂ ಸೇವೆಯ ಪ್ರತಿ ಬಹಳ ಒಳ್ಳೆಯ ಸಿದ್ಧಿ ರೂಪದ ಸಂಕಲ್ಪಗಳು ಕಾಣ್ತವೆ. ಆದರೆ ಬಾಪ್ದಾದ ನೋಡ್ತಾರೆ, ಸಂಕಲ್ಪದ ಶಕ್ತಿಯ ಜಮಾದ ಖಾತೆ ಇನ್ನೂ ಕೂಡ ಸಾಧಾರಣವಾಗಿದೆ. ಎಷ್ಟು ಇರಬೇಕಾಗಿತ್ತೋ ಅಷ್ಟಿಲ್ಲ. ಸಂಕಲ್ಪದ ಆಧಾರದ ಮೇಲೆ ಮಾತು ಹಾಗೂ ಕರ್ಮ ಆಟೋಮೆಟಿಕ್ ಆಗ್ತದೆ.
ಬೇರೆ ಬೇರೆಯಾಗಿ ಪರಿಶ್ರಮ ಪಡುವ ಅವಶ್ಯಕತೆಯೇ ಇಲ್ಲ. ಇನ್ನು ಮಾತನ್ನು ನಿಯಂತ್ರಿಸುವುದು, ಇಂದು ದೃಷ್ಟಿಯನ್ನು ಅಟೆನ್ಷನ್ನಲ್ಲಿ ತರುವುದು ಪರಿಶ್ರಮ ಪಡುವುದು, ಇಂದು ವೃತ್ತಿಯನ್ನು ಅಟೆನ್ಷನ್ನಿಂದ ಚೇಂಜ್ ಮಾಡುವುದು. ಸಂಕಲ್ಪ ಶಕ್ತಿ ಶಕ್ತಿಯಾಗಿ ಶಕ್ತಿಶಾಲಿಯಾಗಿದ್ದರೆ ಇವೆಲ್ಲವುಗಳು ಸ್ವತಃವಾಗಿ ನಿಯಂತ್ರಣದಲ್ಲಿ ಬರ್ತವೆ, ಪರಿಶ್ರಮದಿಂದ ಮುಕ್ತರಾಗ್ತೇವೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮಹತ್ವವನ್ನು ಅರಿತುಕೊಳ್ಳಿ. ಅಭ್ಯಾಸವಾಗಬೇಕು ಎಂದು ವಿಶೇಷ ಬಟ್ಟೆಗಳನ್ನು ಮಾಡಿಸಲಾಗ್ತದೆ. ಇಲ್ಲಿ ಅಭ್ಯಾಸ ಭವಿಷ್ಯದಲ್ಲಿಯೂ ಕೂಡ ಗಮನ ಕೊಟ್ಟು ಮಾಡ್ತಾ ಇದ್ದರೆ ಆಗ ಅವಿನಾಶಿಯಾಗ್ತದೆ. ಅರ್ಥವಾಯಿತೆ? ಏನು ಮಹತ್ವವಿದೆ? ತಮ್ಮ ಹತ್ತಿರ ಮಹತ್ತರವಾದ ಅತ್ಯುನ್ನತ ಸಂಪತ್ತನ್ನು ತಂದೆಯೂ ಕೊಟ್ಟಿದ್ದಾರೆ. ಈ ಶ್ರೇಷ್ಠ ಸಂಕಲ್ಪ, ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪದ ಸಂಪತ್ತಿದೆಯೇ? ಎಲ್ಲರಿಗೂ ತಂದೆ ಕೊಟ್ಟಿದ್ದಾರೆ, ಆದರೆ ನಂಬರ್ ವಾರಾಗಿ ಜಮಾ ಮಾಡಿಕೊಳ್ತಾರೆ ಮತ್ತು ಪ್ರಯೋಗದಲ್ಲಿ ತರುವ ಶಕ್ತಿ ಕೂಡ ನಂಬರ್ ವಾರಾಗಿದೆ. ಈಗಲಾದರೂ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಪ್ರಯೋಗ ಮಾಡಿದ್ದೀರಾ? ವಿಧಿಪೂರ್ವಕವಾಗಿ ಮಾಡಿದಾಗ ಸಿದ್ಧಿಯ ಅನುಭವ ಆಗುತ್ತದೆಯೇ? ಈಗ ಸ್ವಲ್ಪ ಸ್ವಲ್ಪ ಆಗ್ತದೆ. ಕೊನೆಯಲ್ಲಿ ತಮ್ಮ ಸಂಕಲ್ಪ ಶಕ್ತಿ ಎಷ್ಟು ಮಹತ್ವದ್ದಾಗುತ್ತದೆ ಎಂದರೆ ಸೇವೆಯಲ್ಲಿ ಮುಖದಿಂದ ಸಂದೇಶ ಕೊಡುವುದರಲ್ಲಿ ಸಮಯವೂ ಆಗ್ತದೆ, ಸಂಪತ್ತನ್ನೂ ಹಾಕ್ತೀರಿ, ಏರುಪೇರಿನಲ್ಲಿಯೂ ಬರ್ತೀರಿ, ದಣಿತೀರಿ ಕೂಡ. ಆದರೆ ಶ್ರೇಷ್ಠ ಸಂಕಲ್ಪದ ಸೇವೆಯಿಂದ ಇವೆಲ್ಲವೂ ಉಳಿತಾಯವಾಗ್ತದೆ. ಹೆಚ್ಚಿಸಿಕೊಳ್ಳಿ. ಈ ಸಂಕಲ್ಪ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದರಿಂದ ಬಹುಬೇಗ ಪ್ರತ್ಯಕ್ಷತೆ ಆಗ್ತದೆ. ಈಗ ಅರವತ್ತೆರಡು ಅರವತ್ತ್ ಮೂರು ವರ್ಷಗಳಾಗಿವೆ. ಇಷ್ಟು ವರ್ಷಗಳಲ್ಲಿ ಎಷ್ಟು ಆತ್ಮಗಳನ್ನು ತಯಾರು ಮಾಡಿದ್ದೀರಿ? ಒಂಬತ್ತು ಲಕ್ಷ ಕೂಡ ಪೂರ್ತಿಯಾಗಿಲ್ಲ. ಮತ್ತು ಇಡೀ ವಿಶ್ವಕ್ಕೆ ಸಂದೇಶ ತಲುಪಿಸಬೇಕಾಗಿದೆ. ಅಂದಾಗ ಎಷ್ಟು ಕೋಟಿ ಆತ್ಮಗಳಿವೆ? ಎಲ್ಲಿಯವರೆಗೆ ಭಗವಂತ ಇವರ ಟೀಚರ್ ಆಗಿದ್ದಾರೆ, ಭಗವಂತ ಇವರನ್ನು ನಡೆಸ್ತಿದ್ದಾರೆ, ಮಾಡಿಸುವಂತಹ ಪರಮಾತ್ಮ ಮಾಡಿಸ್ತಿದ್ದಾನೆ, ಇದು ಸ್ಪಷ್ಟವಾಗಿಲ್ಲ. ಒಳ್ಳೆಯ ಕಾರ್ಯವಾಗಿದೆ ಮತ್ತು ಶ್ರೇಷ್ಠ ಕಾರ್ಯವನ್ನು ಮಾಡುತ್ತಿದ್ದೇವೆ, ಈ ಮಾತಂತೂ ಇದೆ. ಆದರೆ ಮಾಡಿಸುವಂತವನು ಇನ್ನೂ ಗುಪ್ತವಾಗಿದ್ದಾನೆ. ಅದರಿಂದ ಈ ಸಂಕಲ್ಪ ಶಕ್ತಿಯಿಂದ ಪ್ರತಿಯೊಬ್ಬರ ಬುದ್ಧಿಯನ್ನು ಪರಿವರ್ತನೆ ಮಾಡಲು ಸಾಧ್ಯ. ಹೇ ಪ್ರಭು ಎಂದಾದರೂ ಪ್ರತ್ಯಕ್ಷ ಮಾಡಿರಿ, ಅಥವಾ ತಂದೆಯ ರೂಪದಲ್ಲಾಗಲ ಆದರೂ ಪ್ರತ್ಯಕ್ಷ ಮಾಡಿರಿ. ಆದ್ದರಿಂದ ಬಾಪ್ದಾದ ಈಗಲೂ ಕೂಡ ಮತ್ತೊಮ್ಮೆ ಸಂಕಲ್ಪ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಪ್ರಯೋಗದಲ್ಲಿ ತರುವುದರ ಬಗ್ಗೆ ಗಮನ ಸೆಳೀತಾರೆ. ಅರ್ಥವಾಯ್ತೆ? ಒಳ್ಳೆಯದು. ಒಂದು ಸೆಕೆಂಡಿನಲ್ಲಿ ಮನಸ್ಸು ಏಕಾಗ್ರವಾಗಬೇಕು ಎಂಬುದು ಬಾಪ್ದಾದ ಅಭ್ಯಾಸವನ್ನು ತಿಳಿಸಿದರು. ಏಕೆಂದರೆ ಸಮಸ್ಯೆ ಇದ್ದಕ್ಕಿದ್ದಂತೆ ಬರ್ತದೆ ಮತ್ತು ಅದೇ ಸಮಯದಲ್ಲಿ ಆತ್ಮಬಲವಿದ್ದರೆ ಸಮಸ್ಯೆಯೇ ಸಮಾಪ್ತಿಯಾಗ್ತದೆ ಹಾಗೂ ಆ ಸಮಸ್ಯೆ ಒಳ್ಳೆಯ ಪಾಠವನ್ನು ಕಲಿಸ್ ಕಲಿಸ್ತದೆ. ಆದ್ರಿಂದ ಎಲ್ಲರೂ ತಮ್ಮ ಮನಸ್ಸು ಬುದ್ಧಿಯನ್ನು ಈ ತಕ್ಷಣವೇ ಈ ಕ್ಷಣವೇ ಏಕಾಗ್ರಗೊಳಿಸಿ ಸಾಧ್ಯವಾಗ್ತದೆಯೇ ಎಂದು ನೋಡಿ. ಹೀಗೆ ದಿನವಿಡೀ ಅಭ್ಯಾಸ ಮಾಡ್ತಾ ಇರಿ.
ಒಳ್ಳೆಯದು. ನಾಲ್ಕಾರು ಕಡೆಯ ಶ್ರೇಷ್ಠ ಆತ್ಮಗಳಿಗೆ, ಆದಿ ಮಧ್ಯ ಮತ್ತು ಅಂತ್ಯದಲ್ಲಿ ಶ್ರೇಷ್ಠ ಪಾತ್ರವನ್ನು ನಿರ್ವಹಿಸುವ ಆತ್ಮಗಳಿಗೆ, ಸದಾ ತಮ್ಮ ಶ್ರೇಷ್ಠ ಸಂಕಲ್ಪದ ವಿಧಿಯನ್ನು ಅನುಭವ ಮಾಡುವಂಥವರಿಗೆ, ಸದಾ ಸಹಜ ಯೋಗಿಯ ಜೊತೆಗೆ ಪ್ರಯೋಗಶೀಲರೂ ಆಗಿರುವಂಥವರಿಗೆ, ಸದಾ ಸಂಕಲ್ಪ ಶಕ್ತಿಯ ಮುಖಾಂತರ ಸರ್ವಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳುವಂಥವರಿಗೆ, ಮನಸ್ಸು ಮತ್ತು ಬುದ್ಧಿಯ ಮೇಲೆ ನಿಯಂತ್ರಣವನ್ನು ನೀಡುವಂಥವರಿಗೆ, ಸದಾ ಪ್ರಯೋಗಶೀಲ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಬಾಪ್ದಾದರವರು ದೇಶ ಹಾಗೂ ವಿದೇಶದ ಮಕ್ಕಳನ್ನು ಕೂಡ ನೋಡ್ತಿದ್ದಾರೆ. ಸಂಕಲ್ಪದ ಮುಖಾಂತರ ನೆನಪು, ಪ್ರೀತಿಯ ಅಥವಾ ಆತ್ಮಿಕ ವಾರ್ತಾಲಾಪವನ್ನು ಮಾಡುವವರ ಮಾತುಗಳು ಬಾಪ್ತಾದರವರನ್ನು ತಲುಪ್ತವೆ. ವಿಜ್ಞಾನದ ಶಕ್ತಿಯ ಮೂಲಕ ಈಗಲೂ ಕೇಳುತ್ತಿರುವ ಪ್ರತಿಯೊಂದು ದೇಶದ ಎಲ್ಲಾ ಮಕ್ಕಳಿಗೆ ನೆನಪು, ಪ್ರೀತಿ. ಜನಕ ಮಗುವಿಗೆ ಕೂಡ ವಿಶೇಷವಾಗಿ ಬಾಪ್ದಾದ ನೆನಪು ಪ್ರೀತಿ ಕೊಡ್ತಿದ್ದಾರೆ. ಏಕೆಂದ್ರೆ ಅವರು ಮನಸ್ಸಿನಿಂದ ಇಲ್ಲಿದ್ದಾರೆ, ದೇಹದಿಂದ ಅಲ್ಲಿದ್ದಾರೆ. ಅದರಿಂದ ಎಲ್ಲರಿಗೂ ಹಾಗೂ ಪ್ರತಿಯೊಬ್ಬರಿಗೂ ವಿಶೇಷ ನೆನಪು, ಪ್ರೀತಿ. ಒಳ್ಳೆಯದು. ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ. ದಾದಿಯವರೊಂದಿಗೆ ಸದಾ ತಮ್ಮನ್ನು ಬಾಪ್ತಾದರವರ ನಯನದ ನಕ್ಷತ್ರ ಎಂದು ತಿಳಿದುಕೊಂಡಿದ್ದೀರಾ? ನಯನದಲ್ಲಿ ಸದಾ ತುಂಬಿಕೊಂಡಿರುವವರು ಸದಾ ದೃಷ್ಟಿಯಲ್ಲಿರ್ತಾರೆ. ಇದು ಕೂಡ ತಂದೆ ಮತ್ತು ಮಕ್ಕಳ ಸಂಗಮ ಯುಗದ ಶುಭ ಹಬ್ಬವಾಗಿದೆ. ಭೇಟಿಯಾಗುವುದು, ಕೇಳುವುದು, ತಿನ್ನುವುದು, ಕುಡಿಯುವುದು ಇದು ಸಂಗಮದ ಹಬ್ಬವಾಗಿದೆ. ಹೀಗೆ ಆಚರಿಸ್ತಾ ನಮ್ಮ ಮನೆಗೆ ಹೋಗ್ತೇವೆ, ನಂತರ ರಾಜ್ಯದಲ್ಲಿ ಬರ್ತೇವೆ, ಬ್ರಹ್ಮ ತಂದೆಯ ಜೊತೆಗೆ ರಾಜ್ಯ ಮಾಡ್ತೇವೆ. ಚೆನ್ನಾಗಿದೆ. ಜಗತ್ತಿನವರು ಯೋಚನೆ ಮಾಡ್ತಾ ಇರ್ತಾರೆ ಮತ್ತು ತಾವು ಸದಾ ಆಚರಿಸ್ತಾ ಇರ್ತೀರಿ. ಏನಾಗ್ತದೆ, ಹೇಗಾಗ್ತದೆ ಎಂಬ ಯಾವ ಯೋಚನೆಯೂ ಇಲ್ಲ, ಯಾವುದೇ ಪ್ರಕಾರದ ಯೋಚನೆಯೂ ಇಲ್ಲ. ಒಳ್ಳೆಯದು. ವರದಾನ: ಈ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಸರ್ವಶಕ್ತಿಗಳನ್ನು ಉಪಯೋಗಿಸುವ will power ಸಂಪನ್ನ ಭವ. ಈ ಮಧುರ ಡ್ರಾಮಾ ಬಹಳ ಚೆನ್ನಾಗಿ ಮಾಡಿ ಮಾಡಲ್ಪಟ್ಟಿರುವುದಾಗಿದೆ. ಇದನ್ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಡ್ರಾಮಾದಲ್ಲಿ ಶ್ರೇಷ್ಠ ಬ್ರಾಹ್ಮಣ ಜನ್ಮಕ್ಕೆ ಬಹಳಷ್ಟು ಶಕ್ತಿಗಳು ಸಿಕ್ಕಿವೆ. ತಂದೆ ವಿಲ್ ಮಾಡಿದರು, ಅದರಿಂದ will power ಇದೆ. ಈ ಈ ಪವರ್ ಅನ್ನು ಉಪಯೋಗ ಮಾಡಿರಿ. ಯಾವಾಗ ಬೇಕು ಆಗ ಈ ಶರೀರದ ಬಂಧನಗಳಿಂದ ಭಿನ್ನ ಕರ್ಮಾತೀತ ಸ್ಥಿತಿಯನ್ನು ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಭಿನ್ನವಾಗಿದ್ದೇನೆ, ಮಾಲೀಕನಾಗಿದ್ದೇನೆ, ತಂದೆಯ ಮೂಲಕ ನಿಮಿತ್ತನಾಗಿರುವ ಆತ್ಮನಾಗಿದ್ದೇನೆ. ಈ ಸ್ಮೃತಿಯಿಂದ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿ. ಆಗ will power ಸಂಪನ್ನರೆಂದು ಹೇಳಲಾಗ್ತದೆ. ಸುವಾಕ್ಯ: ಹೃದಯದಿಂದ ಸೇವೆಯನ್ನು ಮಾಡುತ್ತೀರೆಂದರೆ ಆಶೀರ್ವಾದಗಳ ಬಾಗಿಲು ತೆರೆದು ಬಿಡುತ್ತದೆ.
ವಿಶೇಷ ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲರೂ ಸಂಘಟಿತ ರೂಪದಲ್ಲಿ ಸಂಜೆ ಆರೂವರೆಯಿಂದ ಏಳುವರೆವರೆಗೆ ತಮ್ಮ ಪೂರ್ವಜ ಸ್ವರೂಪದಲ್ಲಿ ಸ್ಥಿತರಾಗಿ ಪೂರ್ಣ ವೃಕ್ಷಕ್ಕೆ ಶಕ್ತಿಗಳ ದಾನ ಮಾಡಿರಿ. ಪ್ರತಿಯೊಬ್ಬ ಆತ್ಮರನ್ನು ತಮ್ಮ ಸಮ್ಮುಖ ಇಮರ್ಜ್ ಮಾಡ್ತಾ ಸ್ನೇಹ ತುಂಬಿ ದೃಷ್ಟಿ ತಮ್ಮವರ ಅನುಭವ ಮಾಡಿಸಿ. ಒಳ್ಳೆಯದು. ಓಂ ಶಾಂತಿ.